ಸ್ನೇಹಿತೆಯ ಅಣ್ಣನನ್ನೇ ಪ್ರೀತಿಸುತ್ತಿದ್ದ ಯುವತಿ ಆತನಿಂದಲೇ ಗರ್ಭಿಣಿಯಾಗಿದ್ದಾಳೆ. ಕೊನೆಗೆ ಆಕೆಯೊಂದಿಗೆ ಮದುವೆಯಾಗೋಕೆ ಪ್ರಿಯಕರ ನಿರಾಕರಿಸಿದ್ದು, ಇದರಿಂದ ಮನನೊಂದು ಯುವತಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಹಾಗಿದ್ದರೆ ಯಾರಾಕೆ, ಘಟನೆ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ವಂಚನೆ ಮಾಡಿರೋ ವಂಚಕನು ಅವನು, ನಾಟಕ ಮಾಡುವನು, ಸುಳ್ಳೇ ಹೇಳುವನು.
ಸ್ನೇಹಿತೆಯ ಅಣ್ಣನ ಜೊತೆ ಯುವತಿಯ ಪ್ರೇಮಾಂಕುರ. ಯುವತಿ ಗರ್ಭಿಣಿಯಾಗುತ್ತಿದ್ದಂತೆ ವರಸೆ ಬದಲಿಸಿದ ಪ್ರಿಯಕರ.
ಆಳುತ್ತಿರೋ ನನ್ನ ಹೃದಯವನ್ನು ನಗಿಸೋದ್ ಹೇಗೆ ಹೇಳೋ ಈಗ.
ಪ್ರಿಯಕರ ಮೋಸಕ್ಕೆ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡ ಯುವತಿ.
ಮೋಸಗಾರನೇ, ಅನುವ ತುಂಬಿರೋ ಮನಸ್ಸಿನ ರೋದನೆ ನೀ ಅನುಭವಿಸುವೆ.
ಸ್ನೇಹಿತೆಯ ಅಣ್ಣನ ಬಣ್ಣ ಬಣ್ಣದ ಮಾತುಗಳಿಗೆ ಮರುಳಾಗಿ ಆತನೊಂದಿಗೆ ಯುವತಿಗೆ ಪ್ರೇಮಾಂಕುರವಾಗಿತ್ತು. ಆತನೊಂದಿಗೆ ದೈಹಿಕ ಸಂಪರ್ಕ ಕೂಡ ಬೆಳೆದಿತ್ತು. ಯುವತಿ ಗರ್ಭಿಣಿಯಾಗಿದ್ದಾಳೆ. ಯುವತಿ ಗರ್ಭಿಣಿಯಾಗುತ್ತಿದ್ದಂತೆ ಪ್ರಿಯಕರ ಮದುವೆಯಾಗೋಲ್ಲ ಎಂದು ವರಸೆ ಬದಲಿಸಿದ್ದು, ಯುವತಿಯ ಹೊಟ್ಟೆಯಲ್ಲಿ ಕೂಸೊಂದು ಅರಳುತ್ತಿರೋ ಹೊತ್ತಲ್ಲೇ ಆಕೆ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ.
ವಂಚನೆ ಮಾಡಿರೋ ವಂಚಕನು ಅವನು, ನಾಟಕ ಮಾಡುವನು, ಸುಳ್ಳೇ ಹೇಳುವನು. ಆಳುತ್ತಿರೋ ನನ್ನ ಹೃದಯವನ್ನು ನಗಿಸೋದ್ ಹೇಗೆ ಹೇಳೋ ಈಗ. ಮೋಸಗಾರನೇ, ಅನುವ ತುಂಬಿರೋ ಮನಸ್ಸಿನ ರೋದನೆ ನೀ ಅನುಭವಿಸುವೆ. ಅಳಬೇಡ ಅಳಬೇಡ, ಕೈ ಜಾರಿದ ಮೇಲು.
ಈ ಫೋಟೋದಲ್ಲಿರುವ ಈಕೆಯ ಹೆಸರು ಸಿಂಧು ಪರಮಣ್ಣನವರ್. ಬ್ಯಾಡಗಿ ತಾಲೂಕಿನ ಶಂಕರಿಪುರ ಗ್ರಾಮದ ಸಿಂಧು ವಿದ್ಯಾಭ್ಯಾಸಕ್ಕೆಂದು ಹಲಗೇರಿ ಗ್ರಾಮದ ಮಾವನ ಮನೆಯಲ್ಲಿ ಇದ್ದಳು. ಆಗಾಗ ಸಿಂಧು ರಾಣೆಬೆನ್ನೂರು ತಾಲೂಕು ಕುದುರೆಹಾಳ ಗ್ರಾಮದ ಆಕೆಯ ಸ್ನೇಹಿತೆ ಕಾವ್ಯಾಳ ಮನೆಗೆ ಹೋಗಿ ಬಂದು ಮಾಡುತ್ತಿದ್ದಳು. ಈ ವೇಳೆ ಕಾವ್ಯಾಳ ಅಣ್ಣ ಶರತ್ ಕುಮಾರ್ ಜೊತೆ ಸಿಂಧುಗೆ ಪ್ರೀತಿ ಆರಂಭವಾಗಿದ್ದು, ಕೊನೆಗೆ ಈ ಪ್ರೀತಿಯಿಂದ ದೈಹಿಕ ಸಂಪರ್ಕ ಕೂಡ ಬೆಳೆದಿತ್ತು. ಸಿಂಧು ಮೂರು ತಿಂಗಳ ಗರ್ಭಿಣಿಯಾಗಿದ್ದಾಳೆ. ಈ ವಿಚಾರ ಶರತ್ಗೆ ತಿಳಿಯುತ್ತಿದ್ದಂತೆ ಆತ ಸಿಂಧು ಜೊತೆ ಮದುವೆಗೆ ನಿರಾಕರಿಸಿದ್ದು, ಇದರಿಂದ ಮನೆ ನೊಂದು ಸಿಂಧು ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಫ್ಯಾನ್ಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ.
ಇವ ಅಲ್ಲಿ ಓದ್ತಾ ಓದಾಕಂತಂದು ಹಲಿಗೇರ್ಯಾಗ ಇದ್ಲು. ಇವ್ರ ತಂಗಿ ಜೊತೆಗೆ ಇದು ಸ್ನೇಹಿತ ಆಗಿ ಇವ್ರ ಅಣ್ಣ ಇವ್ರ ಅಣ್ಣನಿಂದ ನಂಬರ್ ಅದನ್ನ ಇಸ್ಕೊಂಡು ಇದು ಮಾಡಿ ಅವ್ರ ಅಣ್ಣನ ಜೊತೆ ಪ ಲವ್ ಮಾಡಿ ನಾಲ್ಕು ವರ್ಷ ದಿವಸ ಈಗ ಮದುವೆ ಆಗಂತಂದ್ರೆ ಮದುವೆ ಆಗಕ್ಕೆ ಒಲ್ಲೆ ಅಂತಂದು ಪೊಲೀಸ್ ಸ್ಟೇಷನಿಗೆ ಹೋದ್ರೆ ನ್ಯಾಯ ಕೊಡಲಿಲ್ಲ. ಅದಕ್ಕೆ ಅದ್ರ ಸಲುವಾಗಿ ಆತ್ಮಹತ್ಯೆ ಮಾಡ್ಕೊಂಡು ಪೊಲೀಸ್ ಸ್ಟೇಷನಿಗೆ ಈಗ ಹತ್ತು ಹನ್ನೆರಡು ದಿವ್ಸದ ಹಿಂದೆ ಹೋಗಿದ್ವಿ ರೀ. ಪೊಲೀಸ್ ಸ್ಟೇಷನ್ ಅವರು ಪ ಕಂಪ್ಲೇಂಟ್ ತಗರ್ಲಿಲ್ಲ ರೀ. ರಾಜಕೀಯ ವ್ಯಕ್ತಿಗಳು ಬಂದು ಅವ್ರ ಕನ್ವಿನ್ಸ್ ಮಾಡ್ಕೊಂಡು ಪೊಲೀಸರಿಗೆ ಕಂಪ್ಲೇಂಟ್ ತಗೋಬೇಡ್ರಿ ಅಂತಂದು ಹೇಳಿಗ್ಯಾರ. ಇವ್ ಹುಡುಗ ಇವ ಕುದುರೆಯಾಳದನ್ ರೀ, ಇವ ಶರತ್ ಕುಮಾರ್ ಅಂತ. ಇವ್ರ ತಂಗಿ ಕ್ಲಾಸ್ ಈಗ ಒಂದು ಹತ್ತು ಹನ್ನೆರಡು ದಿವಸದಿಂದ ಆಗೈತಿ. ಅವ್ರು ಪೊಲೀಸರಿಗೆ ಅವ್ರಿಗೆ ದುಡ್ಡು ಕೊಟ್ಟು ಕನ್ವಿನ್ಸ್ ಮಾಡಿ ಹೋಗ್ಯಾರ ರೀ. ನಮಗೇನು ನ್ಯಾಯ ಕೊಡಲಿಲ್ಲ ಅವರು. ಅದ್ರ ಸಲುವಾಗಿ ಆತ್ಮಹತ್ಯೆ ಮಾಡ್ಕೊಂಡು ನಮ್ಮ ತ ಅಕ್ಕ ನಮಗೆ ನ್ಯಾಯ ಕೊಡಿಸ್ಬೇಕು. ಅವ್ರ ತಂಗಿಯರಿಗೆ ಹಿಂಗಾದ್ರೆ ಅವ್ರು ಬಿಡ್ತಿದ್ರ? ಅವ್ರ ತಂಗಿಯರ ಪಾತ್ರ ಬ ದೊಡ್ಡದೈತ್ರಿ ಅದ್ರಾಗ. ಅವ್ರ ತಂಗಿಯರಿಂತ್ರನ ಅವ್ರ ಅಣ್ಣಗೆ ನಂಬರ್ ಅದನ್ನ ಕೊಟ್ಟು ಇದು ಮಾಡ್ಕೊಂಡಾರ. ಅದೇನು ಗೊತ್ತಿಲ್ಲ ರೀ, ಅವ್ರು ಬರ್ಬೇಕ್ರಿ.
ಸಿಂಧು ಗರ್ಭಿಣಿಯಾದ ವಿಚಾರ ತಿಳಿಯುತ್ತಿದ್ದಂತೆ ಶರತ್ ಮದುವೆಗೆ ನಿರಾಕರಿಸಿದ್ದು, ಸಿಂಧು ಮನೆಯವರು ರಾಣೆಬೆನ್ನೂರು ಗ್ರಾಮೀಣ ಠಾಣೆಯಲ್ಲಿ ಅತ್ಯಾಚಾರದ ದೂರು ನೀಡಲು ಮುಂದಾಗಿದ್ದಾರೆ. ಆಗ ಪೊಲೀಸರು ರಾಜಿ ಪಂಚಾಯಿತಿ ಮೂಲಕ ಬಗೆಹರಿಸಿದ್ರಾಯ್ತೆಂದು ಠಾಣೆಗೆ ಶರತ್ ಕುಮಾರ್ನನ್ನು ಕರೆಸಿ ಮದುವೆಯಾಗುವಂತೆ ಹೇಳಿದ್ದಾರೆ. ಆದರೆ ಇದಕ್ಕೆ ಶರತ್ ಕುಮಾರ್ ಒಪ್ಪದೆ ಮದುವೆಗೆ ನಿರಾಕರಿಸಿ ಅಲ್ಲಿಂದ ಕಾಲ್ಕಿತ್ತಿದ್ದಾನೆ. ಅದಾದ ಮೇಲೆ ಸಿಂಧು ಶರತ್ ಕುಮಾರ್ಗೆ ಮೆಸೇಜ್ ಮಾಡಿದ್ದು, ಅದಕ್ಕೆ ಶರತ್ ಒಪ್ಪದೆ ತನ್ನ ವರಸೆ ಬದಲಾಯಿಸಿದ್ದು, ಇದರಿಂದ ಮನೆನೊಂದು ಸಿಂಧು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ.
ಏನು ಪ್ರೀತಿ ಮಾಡಿದ್ರಂತ ಅವನು ಹುಡುಗ, ಈ ಹುಡುಗ ಅವ್ನು ಶರತ್ ಕುಮಾರ್ ಅಂತ ನೋಡ್ರಿ, ಇಲ್ಲೇ ಬೋರ್ಡ್ ಐತಿ ಹಿಡ್ಕರ್ರಿ, ಇಲ್ಲೇ ಬೋರ್ಡ್ ಐತಿ ಹಿಡ್ಕರ್ರಿ. ಅವ್ನು ಪ್ರೀತಿ ಮಾಡಿದ್ನಂತ ನಿರಾಕರಿಸಿದ್ಕ ನಮ್ಮ ಸೊಸಿ ಬಂದು ಮನ್ಯಾಗ ಆತ್ಮಹತ್ಯೆ ಮಾಡ್ಕೊಂಡೈತಿ. ನಮಗೆ ನ್ಯಾಯ ಬೇಕಷ್ಟ. ನಾವು ದುಡ್ಡು ಬಂಗಾರ ಅವನ ಆಸ್ತಿ ಕೇಳಕ್ಕೆ ಬಂದಿಲ್ಲ ಮನೆಗೆ, ನಮಗೆ ನ್ಯಾಯ ಬೇಕು. ಕೋಟಿ ಕೊಡ್ತೇನೆ ನನಗೆ, ನನ್ನ ಸೊಸಿ ಜೀವ ತಂದು ಕೊಡೋಣ ಅಷ್ಟೇ ಸಾಕು ನನಗೆ. ಆ ಪೊಲಿಟಿಷಿಯನ್ ಅರ್ಜಿ ಮಾಡ್ಯಾರಂತ್ರಿ, ಸಂಧಾನ ಮಾಡ್ಯಾರಂತ. ಏ ಅದೇನೋ ರೊಕ್ಕದ ಮ್ಯಾಗ ತೀರ್ಮಾನ ಮಾಡಿದ್ರಂತ. ಅವ್ರು ಯಾವನ ನಡಬಟ್ಟಿಗೆನ ರೊಕ್ಕ ಇಸ್ಕೊಂಡಂತ ಅವ್ನು ಹೋದ, ಇದು ಬಂದು ಸತ್ತು. ಹಾಂ, ಮತ್ತು ಅದು ಬೇಕ್ರಿ ನಮ್ಗೆ ನ್ಯಾಯ, ಅದು ಬೇಕು ನಮ್ಗೆ ನ್ಯಾಯ. ಹಾಂ, ಅವ್ರು ಅಷ್ಟು ಬರ್ಬೇಕ್ರಿ. ಅಲ್ಲಿ ಕಾಂಪ್ರಮೈಸ್ ಮಾಡಿದಾರು ಯಾರೆಲ್ಲ, ಎಲ್ಲರೂ ಬರ್ಬೇಕು. ಎಲ್ಲೇ ರಾಣೆಬೆನ್ನೂರು ಸ್ಟೇಷನ್ಯಾಗ ಯಾವ ಸ್ಟೇಷನ್ ಏನು ಎಲ್ಲರೂ ಬರ್ಬೇಕು, ನಮ್ಗೆ ನ್ಯಾಯ ಬೇಕು. ನಾ ಕೋಟಿ ಕೊಡ್ತೇನೆ, ಒಂದು ಕೋಟಿನ ಇಪ್ಪತ್ತು ಎಕರೆ ಅಷ್ಟೇ ಐತಿ, ಮಾರ್ತಾನೆ. ನಲ್ವತ್ತು ಲಕ್ಷ ರೂಪಾಯಿ ಒಂದು ಎಕರೆ ಎಕರೆ ಐತಿ ನಮ್ಮ ಊರಾಗ, ಮಾರ್ತಾನೆ. ನನಗೆ ಕೋಟಿ ಕೊಡ್ತಾನೆ, ಜೀವ ಕೊಡ್ಬೇಕು ಅಷ್ಟೆ. ಈಟಿತ್ರಿ, ಈಟಿದ್ದಾಗಿಂದ ಇಷ್ಟು ಮಟ್ಟ ಬೆಳೆಸಿ ನಾವು ಜೀವ ಹೊಕ್ಕತಿ ಅಂದ್ರೆ ನಮ್ಮ ಎಷ್ಟು ಹೊಟ್ಟು ಉರಿಯಕ್ಕಲ್ಲ ನಮ್ದು. ಹಾಂ, ನಮಗೆ ನ್ಯಾಯ ಬೇಕಷ್ಟ. ಮಾಧ್ಯಮದವ್ರು ಕೇಳಕತ್ತ ನಾನು.
ಸಿಂಧು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಂತೆ ಆಕೆಯ ಮೃತದೇಹವನ್ನ ಶರತ್ ಕುಮಾರ್ ಹುಟ್ಟೂರು ಕುದುರೆಹಾಳ ಗ್ರಾಮಕ್ಕೆ ತೆಗೆದುಕೊಂಡು ಹೋಗಿ ಮನೆ ಮುಂದೆ ಇಟ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇದರಿಂದ ಎಚ್ಚೆತ್ತ ಶರತ್ ಮನೆಯವರು ಮನೆಗೆ ಬೀಗ ಹಾಕಿ ಅಲ್ಲಿಂದ ಎಸ್ಕೇಪ್ ಆಗಿದ್ದು, ಪೊಲೀಸರು ಮನವೊಲಿಸಿದ ಬಳಿಕ ಸಿಂಧುಳ ಶವವನ್ನು ಮರಣೋತ್ತರ ಪರೀಕ್ಷೆಗಾಗಿ ಬ್ಯಾಡಗಿ ತಾಲೂಕು ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಸದ್ಯ ಶರತ್ ಸೇರಿದಂತೆ ಹತ್ತು ಜನರ ವಿರುದ್ಧ ಸಿಂಧು ಪೋಷಕರು ದೂರು ನೀಡಿದ್ದು, ಇದೀಗ ರಾಣೆಬೆನ್ನೂರು ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದ್ದು, ಪೊಲೀಸರು ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
ವಂಚನೆ ಮಾಡಿರೋ ವಂಚಕನು ಅವನು, ನಾಟಕ ಮಾಡುವನು, ಸುಳ್ಳೇ ಹೇಳುವನು. ಆಳುತ್ತಿರೋ ನನ್ನ ಹೃದಯವನ್ನು ನಗಿಸೋದ್ ಹೇಗೆ ಹೇಳೋ ಈಗ? ಮೋಸಗಾರನೇ, ಅನುವ ತುಂಬಿರೋ ಮನಸ್ಸಿನ ರೋದನೆ ನೀ ಅನುಭವಿಸುವೆ. ಅಳಬೇಡ ಅಳಬೇಡ, ಕೈ ಜಾರಿದ ಮೇಲೂ.
ಒಟ್ಟಿನಲ್ಲಿ ಬದುಕಿ ಬಾಳಬೇಕಿದ್ದ ಯುವತಿ ಪ್ರಿಯಕರ ಮಾಡಿದ ಮೋಸದಿಂದ ಸಾವಿನ ಮನೆ ಸೇರಿದ್ದಾಳೆ. ಏನೇ ಆಗಲಿ, ಸಿದ್ದು ಆತ್ಮಹತ್ಯೆಗೆ ಕಾರಣವಾದವರನ್ನು ಬಂಧಿಸಿ ಅವರಿಗೆ ಸೂಕ್ತ ಶಿಕ್ಷೆ ನೀಡುವಂತೆ ಸಿಂಧು ಕುಟುಂಬಸ್ಥರು ಮನವಿ ಮಾಡಿದ್ದಾರೆ.